ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಸ್ನೇಹಿತರೆ ನೋಡ್ರಿ, ಸ್ವಲ್ಪ ಇಲ್ಲಿ ಬಿಸಿಲು ಬೀಳ್ತದ. ಗ್ಯಾಲರಿಯಾಗ ಇದು ಇಷ್ಟೇ ನೋಡ್ರಿ, ಬಿಸಿಲು ಅಂದ್ರೆ ಇಷ್ಟೇ. ಈಗ ಅಲ್ಲಿ ಹಾಸಿಗೆ ಒಣಕಿ ನೋಡ್ರಿ ಆ ಕಡೆಗೆ. ಹಾಗಾಗಿ ಕುಂಡಗಳು ಅಲ್ಲಿಗೆ ಇಡಕ್ಕೆ ಆಗವಲ್ತು ನನಗೆ. ಸ್ವಲ್ಪ ಬಿಸಿಲು ಪಟಕನ ಒಣ್ಕೊಂಡ್ಬಿಡ್ತಾವ್ರಿ ಅದಕ್ಕಂತೇಳಿ. ಸೊ ಈ ಕಡೆಲ್ಲ ಅಷ್ಟು ಬಿಸಿಲು ಕಡಿಮೆ, ಹಾಗಾಗಿ ಇವಾಗ ಇಲ್ಲಿ ಸ್ವಲ್ಪ ಇಟ್ಟೀನಿ ರೀ ಬಿಸಿಲಿಗೆ. ಅಲ್ಲಿ ಎಲ್ಲ ತುಳಸಿದು ಇದು ಬೀಜ ಹಾಕೀನಿ ರೀ. ಸಣ್ಣ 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 ಈಗ ಹೇಳಕತ್ತಾವ. ಎಷ್ಟು ಬರ್ತಾವೆ ಎಷ್ಟು ಬಿಡ್ತಾವೆ ಗೊತ್ತಿಲ್ಲ, ಬಟ್ ಎಲ್ಲನೂ ಹಾಕಿದ್ವೆಲ್ಲ ಬರಲಿ ಅಂತ ಅನ್ಕೋತೀನಿ. ಅದು ನೋಡ್ರಿ ಫ್ರೆಂಡ್ಸ್, ಶ್ರಾವಣದಾಗ ಅದು ಹಳತೆ ಹೂವು ಆಗುತ್ತೆ ನೋಡ್ರಿ. ಬ್ರಹ್ಮಕಮಲ ಅಂತಾರಲ್ಲ, ಅದು ಕೂಡ ಚಿಗುರು ಒಡ್ದೈತಂತಲೇ ಹೇಳ್ಬೋದು. ಇದು ಅಟ್ಟೆ ಕುಂತಿದ್ದು ನೋಡ್ರಿ, ನೀರು ಹಾಕ್ತಿ ಎಲ್ಲ ಮಾಡ್ತೀವಿ, ಏನ ಅದಕ್ಕೆ ಟೈಮ್ ಭಾಳ ಹಿಡಿತದ್ರಿ ಫ್ರೆಂಡ್ಸ್. ನೋಡಮ್ಮ ಯಾವಾಗ ಬರ್ತೇವಾಗಿಲ್ಲ. ಸೊ ಅಲ್ಲಿ ಬೀಜ ಅದಾವ, ಅಲ್ಲಿ ಇದು ಕೂಡ ತುಳಸಿ ಗಿಡ ಈ ಥರ ಆಗೈತೆ ನೋಡ್ರಿ. ಬರ್ರಿ, ಸೊ ಬ್ಲಾಗನ್ನು ಶುರು ಮಾಡಾಕತ್ತೀನಿ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಗಂಡಪ್ಪ ಗುಂಡಪ್ಪ ಇಲ್ಲಿ ನೋಡ್ರಿ, ಮನೆಯೊಳಗೆ ಡೈ ಹಚ್ಕೊಳತ್ತಾರ. ಎಂಥ ವಾಸ ಬರತ್ತೈತದು? ಹ್ಞೂ ಎಲ್ಲ ಹಾಕೊಂಡ್ರಿ ಏನು ಉಳ್ಸಿರಿ? ಎಲ್ಲ ಹಾಕೊಂಡಿರಿ ಇಲ್ಲ? ಮೊನ್ನೆ ಸರಿ ಒಂದು ಈಟ ಉಳ್ಸಿದಿರಿ, ಅದು ಮತ್ತೆ ನೆಕ್ಸ್ಟ್ ಟೈಮ್ ಬರ್ತಂತೇಳಿ ಎಲ್ಲ ಕಡೆ ಎಲ್ಲ ಹೊಲಸಾಗಿ ಕೇಳಬಾರ್ದು ಆಪರಿ ಆಗಿಬಿಟ್ಟೈತೆ. ಸೊ ಮಕ್ಕಳು ಕೂಡ ಶಾಲೆಗೆ ಹೋದ್ರಿ, ಬುತ್ತಿ ಗಿತ್ತಿ ಅದೆಲ್ಲನೂ ಕೂಡ ಮಾಡಿ ಕಟ್ಟೀನಿ, ಅವರು ಶಾಲೆಗೆ ಹೋಗ್ಯಾರ. ಸೋಮವಾರ ಯಜಮಾನ ಫಸ್ಟ್ ಟೈಮ್ ಇಷ್ಟೊತ್ತನ ಮನೆಯೊಳಗೆ ಸೋಮವಾರ ಮನೆ ಉಳ್ಕೊಂಡಿದ್ದತ್ತಂದ್ರೆ ಇದೇ ಫಸ್ಟ್ ಟೈಮ್ ನೋಡ್ರಿ. ಆರಾಮ್ಸರಿ ಎದ್ದಾರ, ಎದ್ದು ಹೋಗಿ ಕಟಿಂಗ್ ದಾಡಿ ಮಾಡಿಕೊಂಡು ಮನೆಗೆ ಬಂದು ಈಗ ಅದನ್ನ ತೊಗೊಂಡು ಹಚ್ಕೊಂತ ಕುಂತಾರ. ನಂದು ಕೆಲಸ ಐತಿ, ಮಾಡಿಕೊಡ್ತೀರೇನಂತ ಕೇಳೀನಿ, ಹ್ಞೂ ಅಂತ ಹೇಳ್ಯಾರ. ಅವ್ರ ಸಂಬಂಧ ವೇಟ್ ಮಾಡಿ ಮಾಡಿ ಲೇಟ್ ಆಗೈತಿ. ಸೊ ನಂದು ಕೂಡ ಕೆಲಸ ಇನ್ನೊಂದು ಚೂರು ಚೂರು ಬಾಕಿ ಉಳ್ದಾವ. ಮೊದಲ ಸ್ವಲ್ಪ ನಾವು ಹೊರಗಡೆ ಹೋಗ್ಬರ್ಬೇಕು, ಅದಕ್ಕೆ ಹ್ಞೂ ಅಂದಾರ, ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಸೊ ನಾನೀಗ ಹಿಂಗೆ ಚಟಿಗೆ ಹೊಡೆದಾಗ ಪಟ್ ಅಂತೇಳಿ ರೆಡಿ ಆಗಿಬಿಡ್ತೀನಿ ಫ್ರೆಂಡ್ಸ. ಇಲ್ಲಿ ಎರಡು ನೋಡ್ರಿ, ಇವೆರಡೂ ಕೂಡ ಇದ್ರಾಗ ಎರಡು ಅದಾವ್ರಿ, ಇದ್ರಾಗ ಒಂದು ಅದಾವ್ರಿ. ಬ್ಲಾಗ್ದಾಗ ನಿಂತು ಶೇರ್ ಮಾಡಿದ್ದೆ. ಸೊ ಚಾವಿ ತಗೋರಿ ಹಿಂದಿಂದ ಪತ್ತ ಹನುಮಪ್ಪನ ಮಾರಿ ಮಾಡೇ ನಿಂದಿರ್ತಾರ ಮನೆಯವ್ರು ಯಾವಾಗ ನೋಡಿದ್ರು. ಫ್ರೆಂಡ್ಸ್, ಇಟ್ಟೆಲ್ಲ ಬಡ್ದಾಡ್ತೀನಿ ರೀ. ನನ್ನ ಕಾಲ ಹಾಕೊಳೋ ಸ್ಲಿಪ್ಪರ್ ಇಲ್ಲ, ಬೂಟ್ ಒಂದು ಜೊತೆ ಅದಾವು, ಅವು ಸ್ಯಾಂಡಲ್ ಅದಾವೆ ರೀ. ಅವು ಈ ಸದ್ಯಕ್ಕೆ ಯಾಕೋ ಕಾಲ ಒತ್ತಕತ್ತಾವು. ಹಾಗಾಗಿ ಏನು ಬಡ್ದಾಡಿದ್ರು ಸಂಸಾರದ ಏನೈತೆ ಹೇಳ್ರಿ ಫ್ರೆಂಡ್ಸ್. ನಮಗೆ ಬೇಕಾಗಿರುವಂಥವು ನಾವು ತೊಗೊಂಡು ಹಾಕ್ಕೊಳೋದು ಮಾಡಿದಾಗಲ್ಲ. ಇವು ಅದಾವೆ ರೀ ಫ್ರೆಂಡ್ಸ, ಬಟ್ ಇವು ಪಟಕನಾಗ ಹೋಗಿ ಹಾಕೊಳಕ್ಕೆ ತೆಗಿಯೋಕೆ ಬರೋಂಗಿಲ್ಲ. ಸೊ ಇವಾಗ ಬೂಟನ್ನೇ ಹಾಕ್ಕೊಂಡು ಹೋಗ್ತೀನಿ ರೀ. ಅವು ಎಲ್ಲ ಭಾಳ ದಿವ್ಸದ ಆಗ್ಯಾವು, ತೊಗೊತೀನಿ ರೀ ಫ್ರೆಂಡ್ಸ್, ಖಂಡಿತ ತೊಗೊತೀನಿ. ಎಲ್ಲ ಮಾಡ್ಬೇಕು, ಎಲ್ಲ ಮಟ್ಬೇಕು ನೋಡಿರಿ. ಎಲ್ಲೆಲ್ಲಿ ಬಿದ್ದಾವೋ ಏನೇನು ಮಾಡ್ಯಾವೋ. ಒಂದು ಚಪ್ಪಲ್ ಸ್ಟ್ಯಾಂಡ್ ಒಂದು ತರಬೇಕು. ಪಟಕನ ಸಿಗ್ಲಿಕ್ಕಂದ್ರೆ ಜೀವ ರೋಷ್ ಹೋಗ್ಬಿಡುತ್ತೆ ನೋಡ್ರಿ. ನೋಡ್ತೀನಿ ಸದ್ಯಕ್ಕೆ ನೋಡ್ರಿ, ಇಲ್ಲಿದೆಲ್ಲ ಸಿಗಲ್ಲಾಗ್ಯದ ಬೂಟ್.
ಸೊ ಇವನ್ನ ಹೋಗಿ ಕೊರಿಯರ್ ಮಾಡ್ಕೊಂಡು ಬರ್ತೇನೆ ರೀ ಫ್ರೆಂಡ್ಸ. ಎಷ್ಟು ಏನಂತ ಕೇಳ್ತೀನಿ, ಎಲ್ಲ ಹೊಸ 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 ಎಕ್ಸ್ಪೀರಿಯೆನ್ಸ್ ಲೈಫ್ನೊಳಗೆ ಏನೇ ನಮಗೆಲ್ಲ ಸವಾಲುಗಳು ಬರ್ತಾವಲ್ರಿ, ಅದನ್ನೆಲ್ಲ ಫೇಸ್ ಮಾಡ್ಕೋತ ಹೋದ್ರೆ ಧೈರ್ಯನೂ ಬರ್ತೈತಿ, ರೊಕ್ಕನೂ ಬರ್ತಾವೆ. ಹೌದಿಲ್ಲಪ್ಪ? ಹಾಂ ರೀ ಫ್ರೆಂಡ್ಸ್, ಇಲ್ಲಿ ಕೊರಿಯರ್ ಹಾಕಕ್ಕೆ ಬಂದೀವಿ ರೀ. ಮೊನ್ನೆ ಒಂದು ಕೇಳಿ ಇಟ್ಟಿದ್ದೆ ಅಡ್ರೆಸ್, ಇದು ಬೇರೆ ಕಡೆ ಕರ್ಕೊಂಬಂದಾರೆ ಯಜಮಾನ್ರು. ಇಲ್ಲಿ ಎಷ್ಟು ಐತೆ ಏನೋ ಗೊತ್ತಿಲ್ಲ, ಅದು ಹೇಳೋದು ಬೇರೆ ಅಡ್ರೆಸ್, ಇವ್ರು ಕರ್ಕೊಂಬಂದಿದ್ದು ಬೇರೆ ಅಡ್ರೆಸ್ಸ. ನೋಡ ಮತ್ತು ಏನಾಗುತ್ತೆ. ಇಲ್ಲಿ ಹಾಕೋದಾದ್ರೆ ಇಲ್ಲಿ ಹಾಕ್ತೀವಿ, ಇಲ್ಲಿಕ ಮತ್ತು ಬೇರೆ ಕಡೆ ಅಡ್ರೆಸ್ ಅವ್ರು ಹೇಳಿದಕ್ಕೆ ಸಾಕರ್ಪೇಟೆ ಅಂತ ಹೇಳ್ಯಾರಿ, ಇವ್ರು ಗುರುವಾರಪೇಟೆ ಅಡ್ರೆಸ್ಸಿಗೆ ಕರ್ಕೊಂಬಂದಾರ ನಮ್ಮ ಯಜಮಾನ್ರು. ಗೊತ್ತಿಲ್ಲ ಈಗ ಎಷ್ಟು ತೊಗೊಂತಾರೆ ಏನೋ ಗೊತ್ತಿಲ್ಲ. ಗರ್ದಿ ಐತ್ರಿ, ಫುಲ್ ಗರ್ದಿ ಅದ. ಗಣಪತಿ ಹಬ್ಬ ನೋಡ್ರಿ, ಎಲ್ಲ ಕಡೆ ಈ ಥರ ಮಂಟಪ ಗಿಂಟಪ ಎಲ್ಲ ಕೂಡ ಹೊಡೆದಿರ್ತಾರ. ಸೊ ನಾವು ಕೂಡ ಈಗ ಬಂದೀವಿ. ಇದೇ ಥರ ಐವತ್ತು, ನೂರು, ಹತ್ತು, ಇಪ್ಪತ್ತು, ನೂರಾರು ಗಟ್ಟಲೆ ಈ ಥರ ನಾವು ಕೊರಿಯರ್ ಹಾಕೋ ಥರ ಆಗಲಿ ಅಂತೇಳಿ ನೀವೆಲ್ಲರೂ ಬ್ಲೆಸ್ಸಿಂಗ್ ಕೊಡ್ರಿ. ಎಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಇರಲಿ ಸ್ನೇಹಿತರೆ. ಇದೇ ಥರ ಸೀರೆಗಳು, ಒಳ್ಳೊಳ್ಳೆ ಸೀರೆಗಳು ಕಮ್ಮಿ ರೇಟ್ನ್ಯಾಗ ಕ್ವಾಲಿಟಿ ಇರುವಂಥ ನಿಮ್ಮೆಲ್ಲರಿಗೂ ವರ್ತ್ ಆಗಿ ಮಸ್ತ್ ಸೂಪರ್ ಕ್ವಾಲಿಟಿ ಅರ್ಬೆಗಳ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ. ನನಗೆ ಮಾರ್ಜಿನ್ ಕಡಿಮೆ ಸಿಕ್ಕದ್ ಪರವಾಗಿಲ್ಲ, ಸ್ಟಾರ್ಟಿಂಗ ಎಲ್ಲ ಗಿರಾಕಿ ಹಚ್ಕೋಬೇಕಾ, ಪಬ್ಲಿಸಿಟಿ ಆಗ್ಬೇಕಾ. ಈಗ ನೂರು ರೂಪಾಯಿ ಸೀರೆ ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೊಟ್ರೆ ಯಾರು ತೊಗೊಳಲ್ಲ ಹೇಳ್ರಿ. ಸೊ ಹಾಗಾಗಿ ಅದೇ ಥರದ ಐಡಿಯಾ ಇಟ್ಕೊಂಡು ಮಾಡಾಕತ್ತೀನಿ ರೀ. ಸೊ ಹಿಂಗೆ ಮುಂದೆ ಅರೀಲಿ ಅಂತೇಳಿ, ಈ ಎಲ್ಲ ಸೀರೆ ವ್ಯಾಪಾರ ಸಮೃದ್ಧಿ ಆಗಲಿ ಅಂತೇಳಿ ನೀವು ಕೂಡ ನಂಗೆ ಆಶೀರ್ವಾದ ಮಾಡಿರಿ, ಒಳ್ಳೆ ಬ್ಲೆಸ್ ವಿಶೇಷ ಕೊಡ್ರಿ ಸ್ನೇಹಿತರೆ. ಇಲ್ಲಿ ನಿಂತಾರ ನೋಡ್ರಿ ನಮ್ಮ ಯಜಮಾನಪ್ಪ. ಫ್ರೆಂಡ್ಸ, ಎರಡು ಮೂರು ಕೊರಿಯರ್ ಆಫೀಸಾಗ ಹೋಗಿ ಪ್ರೊಫೆಷನಲ್ ಏನಿರುತ್ತೆ ನೋಡ್ರಿ ಅಲ್ಲೋಗಿ ವಿಚಾರಿಸಿದ್ವಿ. ಅವರು ಆಗಂಗಿಲ್ಲ, ಬಿಜಾಪುರಕ್ಕೆ ಹೋಗುತ್ತಾ ಬೇರೆ ಕಡೆ ಹಂಗೆ ಹೋಮ್ ಡೈರೆಕ್ಟ್ಲಿ ಇದು ಇಲ್ಲ ನಮ್ಮ ಕಡೆ ಏನು ಅವೈಲೇಬಲ್ ಇಲ್ಲ ಅಂತಂದ್ರಿ. ಮತ್ತು ಇಲ್ಲಿ ಪೋಸ್ಟಿಗೆ ಹೋಗ್ರಿ ಮಾಡ್ಕೊಡ್ತಾರಂದ್ರಿ. ಇಲ್ಲಿ ಬಂದ್ವಿ, ಆ ಟೈಮ್ ಮುಗೀತಂತ್ರಿ. ಮತ್ತು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಾ ಅಂತ ಹೇಳ್ಯಾರ. ಎಲ್ಲ ಗಣಪತಿ ಹಬ್ಬ ನೋಡ್ರಿ, ಎಲ್ಲ ಜಗಬಗ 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 ಹೆಂಗದ ಎಲ್ಲ ಲೈಟಿಂಗ್ದು ಇಲ್ಲೆಲ್ಲ ಈ ಥರ ಸಿಗ್ತಾವೆ ನೋಡ್ರಿ ಫ್ರೆಂಡ್ಸ. ಬಟ್ ಇವತ್ತು ಹಾಕ್ಬಿಟ್ರೆ ನನಗೂ ಟೆನ್ಷನ್ ಫ್ರೀ ಆಗಿಬಿಡ್ತಿತ್ತು. ನಾಳೆಗೆ ಹತ್ತು ಗಂಟೆಗೆ ಬೆಳಗ್ಗೆ ಲಗುಟ್ ಬರೀ ಸ್ಪೂ ಸ್ಪೀಡ್ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ಯಾರ. ಹಾಗಾಗಿ ರಿಟರ್ನ್ ತೊಗೊಂಡು ಮನೆಗೆ ಹೊಂಟಿವಿ ನೋಡ್ರಿ. ಈಗ ನೋಡಿ ಫ್ರೆಂಡ್ಸ್, ಕೊರಿಯರು ಎರಡು ಮತ್ತು ನಾಳೆಗೆ ಹಾಕೋದಾಯ್ತು. ಹಂಗಾಗಿ ಮನೆಗೆ ಇಟ್ಟು ಮತ್ತು ರಿಟರ್ನ್ ಈ ಕಡೆ ಸಿದ್ದೇಶ್ವರ ಟೆಂಪಲ್ಗೆ. ಸೊ ಯಜಮಾನ್ರು ಸ್ವಲ್ಪ ಇಟ್ಟು ಹೋಗ್ರಿ ಅಂತಂದೆ, ಯಾಕೋ ಆರಾಮಂತ ಅನಸಕತ್ತೈತಿ, ಇಲ್ಲಿ ಬರೋಣ. ಹಾಗಾಗಿ ಇಲ್ಲಿ ಗುಡಿಗೆ ಬಂದು ಈಗ ರಿಟರ್ನ್ ಹೊರಗಡೆ ಬಂದು ನೋಡ್ರಿ ಫ್ರೆಂಡ್ಸ್. ಕಾಲ್ ಮಾಡೀನಿ, ಬಂದು ಕರ್ಕೊಂಡು ಹೋಗ್ರಿ ಅಂತೇಳಿ. ಬರ್ತೀನಿ ಇನ್ನೊಂದು ಅರ್ಧ ತಾಸು ಕೊಂಡೋರು ಅಂತ ಹೇಳ್ಯಾರ ಯಜಮಾನ್ರು. ಹಿಂಗೆ ಈ ಕಡೆ ಬಂದು ಸ್ವಲ್ಪ ವೀಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಕೇಸ್ ಅಂದ್ಕೊಂಡಿನಿ. ಸೊ ಇವಾಗ ನೋಡ್ರಿ ಇಲ್ಲೆಲ್ಲ ಶ್ರಾವಣದ ಹಾಕಿದ ಅಂಗಡಿಗಳು ಇನ್ನೂ ಹಂಗೆ ಅದ. ಹಣ್ಣು, ಹೂವು, ಕಾಯಿ, ಪೇಡ, ಫಳಾರ ಎಲ್ಲ ಥರದ ಅಂಗಡಿಗಳು ಅದ ನೋಡ್ರಿ ಫ್ರೆಂಡ್ಸ್. ಜಾತ್ರೆ ಟೈಮ್ದಾಗ ಹೆಂಗೆ ಇರ್ತೈತಲ್ಲ ಹಳ್ಳಿ ಕಡೆ ಎಲ್ಲ ಅದೇ ಥರದ ವ್ಯೂ ಸಿಗ್ತೈತಿ ನೋಡೋದಕ್ಕೆ. ಹಾಗಾಗಿ ವಿಡಿಯೋನು ಕೂಡ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ.
ಕಾಯಿ ಕರ್ಪೂರ ಎಲ್ಲನೂ ಕೂಡ ಸಿಗ್ತಾವೆ ನೋಡ್ರಿ. ಯಾವುದಾದ್ರೂ ದೇವ್ರದ್ದು ವಿಗ್ರಹಗಳು ಏನಾದರೂ ಬೇಕಾಗಿದ್ರು ಕೂಡ ಸಿಗ್ತಾವ. ಸೊ ಇಲ್ಲೇ ಆ ಕಡೆ ಗಿಡ ಐತ್ರಿ, ವಾರ ಸರಿಗೆ ಹೋಗಿ ಸ್ವಲ್ಪ ಹೊತ್ತು ಕೊಂಡಿರ್ತೀನಿ. ನೋಡೋಣ, ಅವ್ರದ್ದು ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸ್ವಲ್ಪ ತಂಪ ಗಿಡ ಐತ್ರಿ, ಇಲ್ಲೊಂದು ಸ್ವಲ್ಪ ಕೊಂಡಿರ್ತೀನಿ. ಹಿಂಗೆ ನಡ್ಕೋತ ಹೋಗ್ಬೋದು, ಹಿಂಗೆ ರೌಂಡ್ ಹಾಕಿ ನೋಡೋಣ. ಮತ್ತೆ ಹೋಗೋದಾರ ನನಗೂ ಸ್ವಲ್ಪ ಒಂದಿನ ವಾಕ್ ಆದಂಗೆ ಆಗುತ್ತೆ, ಹೋಗೋದಾದ್ರೆ ನಡ್ಕೋತ ಹೋಗ್ಬಿಡ್ತೀನಿ ಬರ ಬರ. ಇವತ್ತು ಮತ್ತೆ ಒಮ್ಮೆಲೆ ನಾನು ನೈಟ್ ಬ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಹೋಟೆಲಿಗೆ ಬಂದಿದ್ದೀವಿ ನೋಡ್ರಿ, ಸುಮಾರು ದಿನನೇ ಆಯಿತು ಫ್ರೆಂಡ್ಸ್, ನಾವು ಕೂಡ ಬಂದಿರಲಿಲ್ಲ. ಜೊತೆಗೆ ಏನು ಮಾಡಿದ್ರೆ ಏನಪ್ಪ ಅನ್ನಂಗೆ ಒಂದೊಂದು ಸರಿ ನಮ್ಮ ಮನಸ್ಸಿಗೆ ಎಷ್ಟೋ ಎನರ್ಜಿಯಿಂದ ಮಾಡ್ತೀವಪ್ಪ ಅಂದ್ರೂ ಕೆಲವು ಒಂದು ಟೈಮ್ದೊಳಗೆ ಜೀವನದಾಗ ಏನೈತಪ್ಪ ಅನ್ನಂಗೆ ಅಂತ ಅನಿಸ್ಬಿಡ್ತೈತಿ. ಸೊ ಮಕ್ಕಳು ಖುಷಿ ಮುಂದೆ ಏನೂ ಬೇರೆ ಏನೂ ಇರಂಗಿಲ್ಲ. ನಾವು ನಮ್ಮ ಮಕ್ಕಳಿಗೆ ಎಲ್ಲೂ ಒಂದು ಒನ್ ಡೇ ಪಿಕ್ನಿಕ್ ಆಗಲಿ, ಎಲ್ಲಾದರೂ ಕೂಡ ಟ್ರಿಪ್ ಆಗಲಿ, ಈ ಥರದ್ದು ನಾವು ಇಲ್ಲಿವರೆಗೂ ಮಾಡೇ ಇಲ್ಲ. ಬಟ್ ಆ ಥರದ್ದು ಮಾಡ್ಬೇಕಂತ ನನಗೂ ಆಸೆ ಐತಿ. ಎಲ್ಲಕ್ಕೂ ಸ್ವಲ್ಪ ಎಲ್ಲ ರೀತಿಯಿಂದನೂ ಕೂಡ ಸಪೋರ್ಟ್ ಬೇಕೇ ಬೇಕು. ಒಂದು ಫೈನಾನ್ಸಲ್ಲಿ ಯಾವುದೋ ಒಂದು ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಎಲ್ಲರಿಗೂ ಹೋಗಿ ಬರಬೇಕು, ಒನ್ ಡೇ ಎಂಜಾಯ್ ಮಾಡಬೇಕು, ಎಲ್ಲರ ಜೊತೆಗೆ ಬೆರಿಬೇಕು ಅನ್ನೋದು ಫ್ಯಾಮಿಲಿ ಅಂತಂದ್ಮ್ಯಾಗ ಎಲ್ಲರಿಗೂ ಆ ಥರ ಮನಸ್ಸಿದ್ರಷ್ಟೇ ಅದು ಸಕ್ಸಸ್ ಆಗಿ ಮತ್ತು ಹ್ಯಾಪಿಯಾಗಿ ಆಗುವಂಥದ್ದು. ಸೊ ಯಜಮಾನ್ರದ್ದು ಸೂಟಿ ಇತ್ತು. ಅದಾದ್ಮ್ಯಾಗ ಮತ್ತು ನನಗೂ ಕೂಡ ತುಂಬ ಒಂಥರ ಯಾಕೋ ಬೇಜಾರು ಬೇಜಾರು ಆಗ್ಬಿಟ್ಟಿತ್ತು. ಮಕ್ಕಳು ಎಲ್ಲಾದರೂ ನಡಿ ಮಮ್ಮಿ ಅನ್ನತ್ತಿದ್ರು. ಅವ್ರಿಗೆ ಆ್ಯಕ್ಚುಲಿ ಡಿ ಮಾರ್ಟ್ಗೆ ಹೋಗೋದು ಭಾಳ ಆಸೆ ಐತಿ. ಆ ಡಿ ಮಾರ್ಟ್ ಅಂದ್ರೆ ನನ್ನ ಮಕ್ಳಿಗೆ ಒಂದು ಅಮೇರಿಕಾ ಥರ ಫೀಲ್ ಮಾಡ್ತಾರೆ ಅವರು. ಅವ್ರಲ್ಲೆಲ್ಲ ಲೈಟಿಂಗ್ಗಳು ಇರ್ತವೆ, ಬೇಕು ಬೇಕಾಗಿದ್ದೆಲ್ಲ ಕೈಯಾಗ ಪಟಕನ ಸಿಗ್ತಾವು. ಅಲ್ಲೆಲ್ಲ ಶಾಪಿಂಗ್ ಮಾಡಕ್ಕೆ ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ. ನಾವು ಮೊದಲೆಲ್ಲ ಸ್ವಲ್ಪ ಕಿರಾಣಿ ಮಾಲ್ ಅದು ತರಕ್ಕೆ ಹೋಗ್ತಿದ್ವಿ, ಈಗ ಬಿಟ್ಬಿಟ್ಟಿವಿ ಅದನ್ನು ಕೂಡ. ಸುಮಾರು ಒಂದು ವರ್ಷ ಎಲ್ರಿ ಸನಿ ಸನಿ ನಾವು ಇವಾಗ ಒಂದು ದೀಡ್ ವರ್ಷ ಏನೋ ಆಗ್ತಾ ಬಂತು, ನಾವು ಕೂಡ ಡಿ ಮಾರ್ಟ್ಗೆ ಹೋಗಿಲ್ಲ. ಅಲ್ಲಿ ಮಕ್ಕಳಿಗೆ ಬಿಸ್ಕಿಟ್ಗಳು ಭಾಳ ಇಷ್ಟ ಆಗ್ತಾವೆ. ಸೊ ಈ ನಾಳೆ ನಾಡ್ದಾರ ಹೋಗ್ಬೇಕಂತ ಅನ್ಕೊಂಡೀನಿ, ಗೊತ್ತಿಲ್ಲ ಯಜಮಾನ್ರು ಏನು ಮಾಡ್ತಾರೆ ಏನೋ. ನಾವು ರಿಕ್ಷಾಕ್ಕೆ ಹೋಗೋಕ್ಕೂ ಬರಲ್ರಿ, ಹೋಗ್ತಾ ಬರ್ತಾ ದೀಡ್ ದೀಡ್ ನೂರು ರೂಪಾಯಿ ರಿಕ್ಷಾಕ್ಕೆ ತೊಗೊಂತಾರಂತಲ್ಲಿ, ಮುನ್ನೂರು ರೂಪಾಯಿ ಅಲ್ಲೇ ಹೋಗ್ಬಿಡ್ತೈತಿ. ಸೊ ಹಾಗಾಗಿ ಮತ್ತು ಅವ್ರ ಟೈಮ್ ನೋಡ್ಕೊಂಡು ನಾವು ಅವ್ರ ಜೊತೆಗೇನು ಹೋಗ್ಬೇಕಾಗ್ತೈತಿ, ಯಜಮಾನ್ರ ಜೊತೆಗೆ. ಹಾಗಾಗಿ ನಮ್ಗೆ ಒಬ್ಬೊಬ್ಬರಿಗೆ ಹೋಗೋಕ್ಕೂ ಸ್ವಲ್ಪ ಕಷ್ಟ ಆಗ್ತೈತಿ. ಹತ್ತಿರ ಇತ್ತಪ್ಪ ಅಂದ್ರೆ ನಡ್ಕೋತ ಹೋಗ್ಬಿಡ್ತೀವಿ. ಸೊ ಊಟ ಅದೆಲ್ಲನೂ ಕೂಡ ಮಾಡ್ಕೊಂಡ್ವಿ. ಮಾಮೂಲಿ ತಂದೂರಿ ರೊಟ್ಟಿ, ಕಾಜು ಕುರ್ಮಾ, ಪನ್ನೀರ್ ಮಿಕ್ಸ್ ಇರುವಂಥದ್ದು, ಮತ್ತು ಆಮೇಲೆ ಹೈದ್ರಾಬಾದಿ ದಮ್ ಬಿರಿಯಾನಿ ತೊಗೊಂಡಿದ್ವಿ. ಸ್ಟಾರ್ಟಿಂಗ ಸ್ವಲ್ಪ ಮಸಾಲೆ ಪಾಪಡ್ ತೊಗೊಂಡಿದ್ವಿ, ದಾಲ ಈ ಥರ ಎಲ್ಲ ಕೂಡ ಇತ್ತು ರೀ. ಎಂಟುನೂರ ಅರವತ್ತು ರೂಪಾಯಿ ಏನೋ ಆಗಿತ್ತು ಅಮೌಂಟ. ಸೊ ಇಷ್ಟು ಅಮೌಂಟಿನೊಳಗೆ ಎಲ್ಲರೂ ಕೂಡ ಮಸ್ತಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಜೊತೆಗೆ ಮಕ್ಕಳು ಐಸ್ ಕ್ರೀಮನ್ನು ಕೂಡ ಬೇಡಿದರು. ಮಸ್ತಾಗಿ ಊಟ ಮಾಡಿಕೊಂಡು ಐಸ್ ಕ್ರೀಮನ್ನು ಕೂಡ ಕೂಡ ತಿನ್ಕೊಂಡು ಬಿಲ್ ಕೊಟ್ಟು ಮನೆಗೆ ಹೋಗೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ, ಊಟ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಟಿದ್ದೀವಿ ನೋಡ್ರಿ. ಈಗ ಮನೆಗೆ ಹೋಗಿ ನಾಳೆ ಬೆಳಗ್ಗೆನೇ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಫ್ರೆಂಡ್ಸ, ನೆಕ್ಸ್ಟ್ ಡೇ ನೋಡಿ, ಇವಾಗ ಜಳಕ ಅದೆಲ್ಲನೂ ಕೂಡ ಆಗೈತಿ. ಈಗ ನಾಷ್ಟಾಗೆ ರೆಡಿ ಮಾಡ್ಕೋಬೇಕು. ಅಡುಗೆ ಮನ್ಯಾಗ ಬಂದೀನಿ. ಸೊ ನಿನ್ನೆ ಬರೋಕೆ ನೈಟ್ ಲೇಟ್ ಅಂದ್ರೆ ಮನೆಗೆ ಇದ್ದಾಗೂ ಕೂಡ ಹನ್ನೆರಡು ಗಂಟೆ ಒಂದು ಗಂಟೆ ಹೆಂಗೆ ಆಗ್ಬಿಟ್ಟೈತಂದ್ರೆ ಮಾಮೂಲಿ ಆದಂಗೆ ಆಗ್ಬಿಟ್ಟೈತ್ರಿ. ಸೊ ಸೊ ಮನೆಗಿರೋದಕ್ಕೂ ಹೊರಗಡೆ ಹೋಗಿ ಬರೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರ್ತೈತಲ್ಲ. ಸೊ ಹಾಗಾಗಿ ಸ್ವಲ್ಪ ಆರಾಮ್ಸೆ ಹೋಗಿ ಆರಾಮ್ಸೆ ಬಂದೀವಿ ಅಂದ್ರೂ ಅದೇನೋ ಗೊತ್ತಿಲ್ಲ ರೀ. ಮನ್ಯಾಗ ಇದ್ದಿದ್ದೆ ಬೇರೆ, ಹೊರಗಡೆ ಹೋಗಿ ಬಂದಿದ್ದೆ ಬೇರೆ ಅಂತ ಅನಿಸ್ತದ. ಇವಾಗ ಎದ್ದು ಜಳಕ ಮಾಡೀನಿ, ಹೀಗೆ ಸ್ನೇಹಾಗ ನೀರು ಹಾಕೀನಿ, ಅಕ್ಕಿ ಕೂಡ ಜಳಕ ಮಾಡಕ್ಕೆ ಹೋಗ್ಯಾಳ. ಯಜಮಾನ್ರಿಗೆ ನೀರು ಇಟ್ಟೀನಿ. ಇವಾಗ ಏನೈತಿ ನಾಷ್ಟ ನಾಷ್ಟಕ್ಕೆ ರೆಡಿ ಮಾಡಕ್ಕೆ ಬಂದೀನಿ ಅಂತ ಹೇಳಿದೆ. ಉಪ್ಪಿಟ್ಟು ಮಾಡ್ತೀನಿ ರೀ, ಸಣ್ಣ ಅಂದ್ರೆ ಒಂದು ಉಪ್ಪಿಟ್ಟು ಮಾಡ್ತೀನಿ. ರವಾ ಇಲ್ಲೇ ಇಟ್ಟೀನಿ, ಇಲ್ಲೇ ಇಟ್ಟಿರ್ತೀವಿ, ಪಟಕನ ಪಟಕನ ಸಿಗೋದೇ ಇಲ್ಲ ನೋಡ್ರಿ ರವಾ. ಈಗ ರವಾ ಹುಡ್ಕೋಬೇಕು. ದತ್ರ ಬದ್ರ ಹಿಡ್ದು ಬಿಡ್ತೈತೆ ಒಂದಂಟೆ ಸರಿ. ನೋಡ್ರಿ ಇಲ್ಲೇ ಅದಾವು, ಸುಮ್ಮನೆ ಸರ್ಕಸ್ ಮಾಡೋದಾಗುತ್ತೆ. ಉಳ್ಳಾಗಡ್ಡೆ ಅದನ್ನೆಲ್ಲ ಕೂಡ ಇವಾಗ ಹೊಳ್ಕೊತೀನಿ ರೀ. ನಾಷ್ಟ ಆಯ್ತು ನೋಡ್ರಿ. ಇವಾಗ ಏನ ಕೂತಾನ ನನ್ನ ಮಗ, ಎಲ್ಲರದಾದ್ಮೇಲೆ ನಿವಾಂತ ಮಾಡ್ತಾನ್ರಿ. ನಾ ಜರ ಕೆಲ್ಸಿನ ಕಡೆ ಲಕ್ಷ ಕೊಟ್ಟೆ ಅಂದ್ರ ಅರ್ಧಕ್ ಮರ ತಿಂದು ಸಿಂಕಿನಾಗ ಇಟ್ಟು ಕೈ ತಕ್ಕೊಂಡು ರೈಟ್. ಹೌದಿಲ್ಲಪ್ಪ? ಇಂಥ ದೊಡ್ಡ ಸೂಡ್ ಐತಿ ನೋಡ್ರಿ, ಐದು ರೂಪಾಯಿ ಅಂತ. ಎರಡು ಸರಿ ಆಗುತ್ತಿದ್ದು ಪಲ್ಯ. ಬೇಸಿಗೆ ಟೈಮ್ನಾಗ ಒಂದು ಸೂಡ್ ಸಾಲಂಗಿಲ್ಲ. ಈಗ ಅಬ್ರಲ್ಲೇ ಬರುತ್ತೆ ನೋಡ್ರಿ. ಈಗ ಪಲ್ಯ ಇದನ್ನ ಮಾಡ್ತೇನೆ. ಇವ್ರು ಬಟಾಟಿ ಫ್ರೈ ಮಾಡ್ಕೊಡು ಅಂದಾರ ಚಪಾತಿ ಕೂಡ. ಸಂಜೆಗೆ ಮಾಡ್ತೀನಿ ಸ್ನ್ಯಾಕ್ಸ್ ಥರ ಇದನ್ನ ಮಾಡ್ತೀನಿ ಅಂತ ಏನ್ರಿ. ಯಾಕಂದ್ರೆ ತಂದೆ ಎರಡು ಮೂರು ದಿನ ಆಗೋಯ್ತು, ಸುಮ್ ಕೆಡ್ಸೋದಾಗುತ್ತೆ. ಮೊನ್ನೆದು ಹಿಂಗೆ ಮಾಡಿ ಎರಡು ಸುಡು ಇದು ಮಾಡಿ ಸ್ವಚ್ಛ ಐತಂತ ಒಮ್ಮೆ ಎರಡು ಮೂರು ಸುಡು ತರೋಣ, ಅದು ಏನಾಗುತ್ತೆ ರೀ ಬಾಳೆ ದಕ್ಕಂಗಿಲ್ರಿ ಫ್ರೆಂಡ್ಸ್ ಅದು. ಹಂಗಾಗಿ ಇದು ಹೈಬ್ರಿಡ್ ಐತ್ರಿ, ಜವಾರಿ ಸಮಯ ಇಲ್ಲ. ಸೊ ನೀರು ಬಿಟ್ಟಂಗೆ ಹಾಕಿ ಕೊಳ್ತಂಗೆ ಆಗ್ಬಿಡುತ್ತೆ. ಮೊದಲು ಇದನ್ನ ಮಾಡ್ತೀನಿ. ಯಜಮಾನ್ರು ನಾಷ್ಟ ಮಾಡಿ ಚಾ ಕುಡ್ದು ಕೆಲ್ಸಿಗೆ ಹೋದ್ರು. ಏನಪ್ಪಾ ಅಂದ್ರ ನಿನ್ನಿದು ಪಾರ್ಸಲ್ ಏನು ಕೊರಿಯರ್ ಮಾಡ್ಬೇಕಾಗಿತ್ತು ನೋಡ್ರಿ ಸೀರೆನ, ಅದಕ್ಕೆ ಲಗುಟ್ ಕ ಇವತ್ತು ಕಳ್ಸಿನ್ರಿ ಫ್ರೆಂಡ್ಸ. ಎದ್ದು ಮಾಡಾಕತ್ತಾರ ಇವಾಗ. ಮೊನ್ನೆ ನಿನ್ನೆ ಏನಂದ್ರು, ಇವತ್ತೊಂದಿನ ನಿಂಗೆ ತೋರಿಸ್ತೀನಿ, ದಿನ ದಿನ ನನಗೆ ಹೇಳ್ಬೇಡ ನೀ ಕೆಲಸ ಅಂತ ಅಂದ್ರು. ಆ ಸರಿ ಅಂತೇಳಿ ಹೋದ್ವಿ. ಅದು ಎಲ್ಲ ಕಡೆ ಅಡ್ಡಾಡಿದ್ವಿ. ಕೊನೆಗೆ ಅಲ್ಲಿ ಆಗ್ಲಿಲ್ಲ ಅಂತೇಳಿ ಮತ್ತೆ ಈ ಕಡೆ ಬಂದ್ವಿ ಅಲ್ಲ. ಮತ್ತೆ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನು ಮತ್ತೆ ಇನ್ನೂ ಸ್ವಲ್ಪ ಇತ್ತೇನು ಮಾಡುತ್ತೆ, ಇವ ಇವತ್ತು ಸರ್ವರ್ ಇಲ್ರಿ, ಬೆಳಗ್ಗೆ ಬಾ ಅಂತ ಹೇಳ್ಬಿಟ್ರು ಅವರು.
ಹಂಗ ಹತ್ತು ಗಂಟೆಗೆ ಲಗುಟ್ ಬರ್ರಿ ಅಂತ ಹೇಳೋಣ. ಮತ್ತೆ ಈಗ ಬಡ ಬಡ ಎಷ್ಟು ನಾಷ್ಟ ಗಿಷ್ಟ ಮಾಡಿಕೊಟ್ಟೆ, ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್. ಹೆಂಗಾರ ಅಲ್ಲಿ ಮಾಡ್ತಾರ, ಅದು ಖುಷಿ ನನಗೆ. ಬೈದಾಡ್ಕೊಂತಾರ ಅಲ್ಲಿ, ಸಿಟ್ಟಿಗೆ ಬಂದಾರ ಅಲ್ಲಿ, ಹೆಂಗಾರ ಅಲ್ಲಿ ಮಾಡೋದು ಇಂಪಾರ್ಟೆಂಟ್ ನೋಡ್ರಿ. ಅದೇ ನನಗೆ ಉಪಕಾರ ಇಲ್ಲ ಆಯರಿಲ್ಲ ಅವ್ರು ಮಾಡೋದು, ಅವ್ರ ಜವಾಬ್ದಾರಿನೇ ಐತದು ಆ್ಯಕ್ಚುಲಿ. ಸೊ ಅಂದ್ರೂ ಎಷ್ಟು ಅವ್ರಿಗೆ ಬಲ ಬಿಡ್ಬೇಕು, ಎಷ್ಟು ಪಾಲಿಶ್ ಮಾಡ್ಬೇಕು, ಎಷ್ಟು ಬೆಣ್ಣೆ ಹಚ್ಬೇಕ, ಹಾ ಏನ್ ಮಾಡ್ತೀರಿ? ಒಬ್ಬೊಬ್ರು ಗಂಡ್ಮಕ್ಳು ಹಿಂಗಿರ್ತಾರ ನೋಡ್ರಿ ಮನಿಯೊಳಗ, ಜಬ್ ಜವಾಬ್ ಜವಾಬ್ದಾರಿ ಕೆಲಸ ಅವ್ರದೇ ಇರುತ್ತ, ಆದ್ರೂ ಅವ್ರಿಗೆ ಭಾಳ ಯಪ್ಪ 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 ಅನ್ಬೇಕು. ಏನ್ ಮಾಡ್ತೀರಿ? ನೀನಂತ್ರು ಹೋಗಿ ಬಂದ್ವಿ, ಖುಷಿ ಆಯ್ತು. ಇನ್ನೊಂದೇನಪ್ಪ ಅಂದ್ರ ನನಗೂ ಎಷ್ಟ್ ದಿನ ಆಗಿತ್ತು ಒಂಥರ ಯಾಕೋ ಮನ್ಸಿಗೆ ಅಷ್ಟು ಇದು ಅನ್ಸಿದ್ದಿಲ್ಲ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀನೆ ಖುಷಿ ಆಯ್ತು ಬಾ. ನಾವ್ ಯಾವಾಗ ಹೋಗಿದ್ವಿ ಯೋಚನೆ ಸನ್ನಿದ್ರ ಹೋಟೆಲ್ಕ? ಏನು ಯಾವಾಗ ಹೋಗಿದ್ವಿ ನಾವು ಲಾಸ್ಟ್ ಟೈಮ್?
हं? लास्ट टाइम समृद्धीला गेलतो सगळ्या मिळून. वी वी पाच सहा महिना झाला आता जाऊन.
ಎಷ್ಟ್ ದಿನ ಆತ ಹೇಳು? ಹ್ಮ್ ಬಿಲ್ಲುನು ಅಷ್ಟೇನ್ ಆಲಿಲ್ರಿ, ಸಸ್ನೆ ಮಸ್ತ್ ಅಂತಾರಲ್ಲ ಆ ಥರ ಮಾಡಿ ಬಂದ್ವಿ. ನಾ ತಿನ್ನಿ ಇನ್ನಿನ್ನು ಒಳ್ಳೆ ಯಾವಾಗ ಹೋಗೋದಾಗುತ್ತ ಗೊತ್ತಿಲ್ಲ. ಚಾನ್ಸ್ ಸಿಕ್ಕಾಗ ಬಿಡಕ್ ಹೋಗ್ಬಾರ್ದ್ರಿ ಫ್ರೆಂಡ್ಸ್. ಜೀವನದೊಳಗ ಏನೇ ಮಾಡ್ರಿ ಸ್ವಲ್ಪ ಎಂಜಾಯ್ಮೆಂಟ್ ಅನ್ನೋದು ಇರ್ಬೇಕು. ನಮ್ಮ ಹುಡುಗರಂತ್ರಿ ಎಲ್ಲಿ ನಾವು ಕರ್ಕೊಂಡು ಹೋಗೋದು ಭಾಳ ಕಡಿಮೆ. ಹೋದ್ರ ನಾಲ್ತೋಡ ನೆರವೇನ್ಸಿ ಬಂದ್ರ ಸೊಲ್ಲಾಪುರ ಇಷ್ಟೇ. ಯಾವಾಗ ರೇಟ್ ಅಪರೂಪಕ್ಕೆ ಸಿದ್ದೇಶ್ವರ ಗುಡಿಗೆ ಹೋಗ್ತೀವಿ. ಇನ್ ಮುಂದೆ ಬರುವಂಥ ದಿನದೊಳಗ ಏನಾದ್ರು ನಾವು ಕೂಡ ಟ್ರಿಪ್ ಗಿಪ್ಪ ಪ್ಲಾನ್ ಮಾಡ್ಬೇಕಂತ ಅನ್ಕೊಂಡಿನ್ರಿ ಫ್ರೆಂಡ್ಸ್. ಅದಿಲ್ಲ ಪಿಲ್ಲು. ಸೊ ಸದ್ಯಕ್ಕೆ ಬಡ ಬಡ ಇಟ್ಟು ಸೋಸ್ಕೊತೀನಿ. ನೀ ಜರ ತೊಗರಿ ಬೇಳೆ ಕುದಿಯಕ್ಕಿಡು. ಹ್ಞೂ ಕುದಿಯಕ್ಕಿಟ್ಟು ಪೂಜೆ ಮಾಡು, ಚಂದಾಗ ಮಾಡ್ತೀರ. ಓಕೆ, ಆಮೇಲೆ ಸಿಗೋಣ.
हम्म बोलायलाय.
ಮತ್ತೆ ತಯಾರಾಗಿ ನೋಡ್ರಿ ಫ್ರೆಂಡ್ಸ. ಕೊರಿಯರು ಯಾಕೋ ಅದು ಅಡ್ರೆಸ್ಸು ಕರೆಕ್ಟಾಗಿ ನಾನು ಅದನ್ನು ಪ್ರಾಪರಾಗಿ ಬರ್ದಿಲ್ಲ ಅಂತ. ಸೊ ನನಗೆ ಫಸ್ಟ್ ಟೈಮ್ ಗೊತ್ತಾಗಿಲ್ಲ ಫ್ರೆಂಡ್ಸ್, ಅದಕ್ಕಂತೇಳಿ ಮತ್ತೆ ಯಜಮಾನ್ ರಿಟರ್ನ್ ತೊಗೊಂಡು ಬಂದರು. ಮತ್ತು ಅವ್ರಿಗೂ ಕೆಲಸ ಲೇಟ್ ಆಗುತ್ತಾ, ನೀವು ಹೋಗ್ರಿ ಮಕ್ಕಳಿಗೆಲ್ಲ ರೆಡಿ ಮಾಡಿ ನಾನು ಅವ್ರಿಗೆ ಸಾಲಿ ಕಳ್ಸಿದಾದ್ಮ್ಯಾಗ ನಾನು ಅಲ್ಲಿ ಅಂಗಡಿ ಹತ್ರ ಬರ್ತೀನಿ, ಮತ್ತು ನೀವು ಅಲ್ಲಿ ಪೋಸ್ಟ್ ಆಫೀಸ್ ಹತ್ರ ಬಿಡ್ರಿ ಅಂತ ಹೇಳಿ. ರಿಕ್ಷಾಕ ಪುರಟಾಗಲ್ರಿ, ಹೋಗಾಗ ಇವತ್ತು ಬರಾಗ ಇವತ್ತು ಮಾಡೋದ ಆಟ್ರ ಸಂಬಂಧ ಮಾಡ್ತೀವಿ, ಅದೇ ರೊಕ್ಕ ಅಲ್ಲಿ ಹೋಗ್ಬಿಡ್ತದೆ, ಮಾಡಿದ್ದು ಉಪಯೋಗ ಇರಂಗಿಲ್ಲ. ಸ್ವಲ್ಪ ನಡ್ಕೋತ ಹೋಗ ಹೈರಾಣಾದ್ರೂ ಪರವಾಗಿಲ್ಲ, ಸ್ಟಾರ್ಟಿಂಗ್ ಅಲ್ರಿ ಎಲ್ಲ ಸ್ವಲ್ಪ ಗೊತ್ತಾಗ, ಅದಕ್ಕೆ ಅನುಭವ ಆಗಲಾರ್ದ ಅಕ್ಕಲ್ ಗಡಸಲ್ಲ ಅಂತಾರಲ್ಲ ಆ ಥರ. ಸೊ ಎಲ್ಲದಕ್ಕೂ ಅನುಭವ ಆಗಲೇಬೇಕು, ಆವಾಗಲೇ ನಾವು ಹುಷಾರಾಗುವಂಥದ್ದು. ಸೊ ಒಂದೆರಡು ಕವರ ಎಕ್ಸ್ಟ್ರಾ ವೇಸ್ಟ್ ಆದ್ರೂ ಪರವಾಗಿಲ್ಲ, ಮತ್ತೆ ಎರಡು ಎಕ್ಸ್ಟ್ರಾ ಕವರ್ ಅದೆಲ್ಲ ಇಟ್ಕೊಂಡೀನಿ ರೀ. ಮಕ್ಕಳು ಸಾಲಿಗೆ ಹೋಗ್ಯಾವ, ಮತ್ತು ಹೋದ್ರವ್ರು ಇನ್ನೇಗ ಮಗಳು ಪೂಜೆ ಅದೆಲ್ಲನೂ ಕೂಡ ಮಾಡ್ಯಾಳ ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ನಂದು ಮನೆ ಕೆಲಸ ಇನ್ನೂ ಸ್ವಲ್ಪ ಬಾಂಡೆ ಒಗ್ಯಾಣ ಉಳ್ದವ್ರಿ, ಇನ್ನೂ ಅನ್ನ ಮಾಡಬೇಕು.
ಸ್ವಲ್ಪ ಹೋಗಿ ಬರ್ತೀನಿ. ಹೋಗಿ ಬಂದು ಉಳ್ದದ ಕೆಲಸ ಮಾಡ್ಕೋತ ಕೊಂಡಿರ್ತೀನಿ. ಮತ್ತು ಆಮೇಲೆ ಅದು ಬಂದಾಗ್ಬಿಡ್ತು, ಸರ್ವರ್ ಬಂದಿಲ್ಲ ಹಂಗೆ ಹಿಂಗೆ ಅಂದ್ರೆ ಮತ್ತು ದಿನ ಹಿಂಗೆ ಮುಂದೆ ಹೋಗ್ಕೊಂತ ಹೋಗ್ತಾವು. ಸೊ ಹಾಗಾಗಿ ಪಟ ಪಟ ಅಂತೇಳಿ ಹೋಗಿ ಬರ್ಬೇಕ್ರಿ. ಈಗ ಹೋಗಿ ಬರೋಣ ಬರ್ರಿ ಫ್ರೆಂಡ್ಸ್. ನೋಡ್ರಿ, ನಾನು ಈಗ ಬಂದೀನಿ ಪಟ ಪಟ ಅಂತೇಳಿ ತಯಾರಾಗಿ. ಯಾಕಂದ್ರೆ ಮುಂದೆ ಬಂದಾಗ್ಬಿಡ್ತಂದ್ರೆ ಮತ್ತು ನಾಳೆಗೆ ಗಣಪತಿ ಹಬ್ಬ ರೀ, ಸೂಟಿ ಇರುತ್ತೆ, ಮತ್ತು ಲೇಟ್ ಹಾಕೊಂತ ಹೋಗ್ಬಿಡುತ್ತೆ. ಒಂದು ದಿನ ಲೇಟ್ ಆದ್ರೆ ಮತ್ತು ನಾಲ್ಕು ದಿನ ಮುಂದೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ನೋಡ್ರಿ ಎಲ್ಲ ಕಡೆ ಗಣಪತಿ ಗಣಪತಿನೇ ಗಣಪತಿ ನೋಡ್ರಿ ಫ್ರೆಂಡ್ಸ್. ಮಹಾರಾಷ್ಟ್ರ ಕಡೆ ಭಾಳ ಚಂದ ಮಾಡ್ತಾರೆ ಗಣಪತಿ ಹಬ್ಬನ. ನೋಡ್ರಿ ಎಷ್ಟು ಚಂದ ನೋಡ್ರಿ ಗಣಪತಿ, ನೋಡಕ್ಕೆ ಎರಡು ಕಣ್ಣು ಸಾಲದು ಆ ಥರ ನೋಡ್ರಿ. ಗಣಪತಿ ಕುಂದ್ರಿಸಿಲ್ರಿ ಇಲ್ಲಿ, ಪ್ರತಿಯೊಬ್ಬರ ಮನ್ಯಾಗೂ ಗಣಪತಿನ ಕುಂದ್ರಿಸ್ತಾರ ನೋಡ್ರಿ. ಹಾಗಾಗಿ ಜಾಸ್ತಿ ಇಲ್ಲಿ ಮಾರಾಟ ಆಗ್ತಾವು ನೋಡಿ. ಎಲ್ಲೇ ನೋಡ್ತೀರಿ ಅಲ್ಲಿ ಗಣಪತಿ, ಎಲ್ಲೆಲ್ಲ ಹಬ್ಬ ಹಬ್ಬ ಗಣಪತಿ ಹಬ್ಬ ಅಂತೇಳಿ ಗಣಪತಿನೇ ಗಣಪತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಮುಂದೆ ಹೋದ್ರೆ ಭಾಳ ದೊಡ್ಡ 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 ಇರ್ತಾವ್ರಿ. ಇಷ್ಟು ನಿಮ್ಗೆ ತೋರಿಸಕತ್ತೀನಿ ನೋಡ್ರಿ. ನೋಡಿದ್ರಲ್ಲ, ಏನ ಹಿಂಗೆ ಈಗ ಇದು ಇನ್ನ ಸ್ಟಾರ್ಟ್ ರೀ, ಈಗಿನ ಸ್ಟಾರ್ಟ್ ಈ ಕಡೆಲ್ಲ ನೋಡ್ರಿ. ಎಲ್ಲ ಅದೇ ಗಣಪತಿ ಮಾರ್ಕೆಟ್ ಅಂತಾನೆ ಹೇಳ್ಬೋದು ನೋಡ್ರಿ ಇಲ್ಲಿ ಸದ್ಯಕ್ಕೆ. ಅಷ್ಟು ಇದು ಮಾಡ್ತಾರ್ರಿ. ಇಲ್ಲೆಲ್ಲ ಹಿಂದೆ ಡೆಕೋರೇಷನ್ಗೆ ಡೆಕೋರೇಷನ್ಗೆ ಅಂತೇಳಿ ಈ ಥರ ಇರ್ತದೆ ನೋಡ್ರಿ. ನಾವು ಈ ವರ್ಷ ಕುಂದ್ರಿಸ್ಬೇಕು ಅನ್ಕೊಂಡಿ ಫ್ರೆಂಡ್ಸ್, ಬಟ್ ನಮ್ಮ ಮನೆಯವ್ರು ಬ್ಯಾಡ ಅನ್ನಕತ್ತಾರ. ನಮ್ಮ ಮನ್ಯಾಗ ಗಣಪ ಯಾವಾಗ ಬರ್ತಾನ ನೋಡ್ಬೇಕಿನ್ನ. ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಗಣಪತಿಗಳು. ಸಣ್ಣವ್ರಿದ್ದಾಗಿಂದ ದೊಡ್ಡವ್ರ ತನ ಇಷ್ಟಪಡೋ ದೇವ್ರಂದ್ರ ಅದು ಗಣೇಶನೇ ನೋಡ್ರಿ. ಗಣೇಶ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ, ಪ್ರತಿಯೊಬ್ರಿಗೂ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದ್ರ ಅಜ್ಜ ಅಜ್ಜಿ ತನ ಗಣಪತಿನ ಇಷ್ಟಪಡ್ತಾರ. ಮಾರ್ಕೆಟ್ನ್ಯಾಗ ಅದಿ ನೋಡ್ರಿ ಸದ್ಯಕ್ಕ ಫ್ರೆಂಡ್ಸ. ನೋಡ್ರಿ, ನಾವು ಕೂಡ ಇಲ್ಲಿ ಪೋಸ್ಟ್ ಆಫೀಸಿಗೆ ಬಂದ್ವಿ. ಇಲ್ಲಿ ಹೋಗ್ತಾವಂತ್ರಿ. ನಾವು ಸ್ಪೀಡ್ ಪೋಸ್ಟನ್ನೇ ಮಾಡಿದ್ವಿ. ನಾವು ಯಾವುದೇ ಆಗಲಕ್ಕ <laughs> ಪ್ರಾಕ್ಟಿಕಲಾಗಿ ಮಾಡ್ಬೇಕಾಗ್ತದೆ ನೋಡ್ರಿ ಫ್ರೆಂಡ್ಸ. ಮತ್ತು ಅದು ಸ್ವಲ್ಪ ಅಡ್ರೆಸ್ಸು ಫ್ರಮ್ ಟು ಎರಡು ಬರಿಬೇಕಾಗಿತ್ತಂತ ನಾನು ಜಸ್ಟ್ ಟೂ ಬರ್ದಿದ್ದೆ, ಫ್ರಮ್ ಬರ್ದಿದ್ದಿಲ್ಲ. ಹಾಗಾಗಿ ಮತ್ತು ಮೇಲ್ಗಡೆನೆ ಬರೆದು ಅಂಟಿಸಿದ್ವಿ ಒಂದು ಕೊರಿಯರ್ಗೆ. ಮತ್ತು ಅವರು ಈ ಥರ ಬರೀರಿ ಅಂತ ಹೇಳಿದರು ಫ್ರೆಂಡ್ಸ್. ಯಜಮಾನ್ರ ಕಡೆಯಿಂದ ಎಷ್ಟು ಬೈಸ್ಕೊಂಡೆ ಇಷ್ಟು ಬೈಸ್ಕೊಂಡೆ, ನೀವೇನು ಅದು ಹೇಳಕ್ಕೆ ಹೋಗ್ಬಾರ್ದು, ಅಷ್ಟು ಬೈಸ್ಕೊಂಡ್ಬಿಟ್ನೆ. ಯಾಕಂದ್ರೆ ನೀ ಸಾಲಿ ಕಲ್ತಿದ್ದು ನಿನಗೆ ಗೊತ್ತಾಗಂಗಿಲ್ಲ, ನೀ ಯಾಕಡೆ ಸಾಲಿ ಕಲ್ಸಿದಿ, ಯಾರು ಸಾಲಿ ಕಲ್ಸ್ಯಾರ, ಹಂಗೆ ಹಿಂಗೆ ಎಲ್ಲ ರೀತಿಯಿಂದನೂ ಕೂಡ ಬೈಸ್ಕೊಂಡೆ. ಕೊನೆಗೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ನನಗೆ ಎಲ್ಲ ಬೇಕಾಗಿರ್ತೈತಿ, ನಾನೇ ಸಹಿಸ್ಕೋಬೇಕು. ಪಾಪ ಅವ್ರಿಗೆ ಕೆಲಸದ ಒತ್ತಡ ನನ್ನ ಮ್ಯಾಗ ಹಾಕಕತ್ ಬಿಟ್ಟಿದ್ರು. ನೀವು ಒದರಾಡಬೇಡ್ರಿ, ನನಗೆ ಇಲ್ಲಿ ಬಿಟ್ಟಿರಿ, ನಾನು ನಡ್ಕೋತ ಬರ್ತೀನಿ, ನಾನು ಹೆಂಗಾರ ಅಲ್ಲಿ ನಮ್ಮ ಮನೆ ಮುಟ್ತೀನಿ, ನೀವು ಸುಮ್ಮನೆ ನಡ್ರಿ ನಿಮ್ಮ ಕೆಲ್ಸಕ್ಕೆ, ನೀವು ಒದರಾಡಬೇಡ್ರಿ ಅಂತ ನಾನು ಅಂದೆ. ಸೆಣಕದೆ ತಗೋ ಅಂತೇಳಿ ಮತ್ತೆ ಅದನ್ನು ಹಂಗೆ ಒದಾಡ್ಕೊತ ಒದಾಡ್ಕೊತ ಮತ್ತು ಅದನ್ನು ನಾನು ಒಳ್ಳೆ ವೈಟ್ ಸೀಟ್ದೊಳಗೆ ಎಲ್ಲ ಅಡ್ರೆಸ್ ಅದನ್ನೆಲ್ಲನೂ ಕೂಡ ಫಿಲಪ್ ಮಾಡಿದ್ದೀನಿ ರೀ. ಮತ್ತು ಅದಕ್ಕೆಲ್ಲ ಮತ್ತೆ ಕ್ಯಾ ಅದನ್ನು ಯಾಕೆ ಕೊರಿಯರ್ದು ಹಳ ಹರಿತೀರಿ ಮ್ಯಾಗ ಹಿಂಗತ್ತೆ ಅಂಟಿಸ್ರಿ ಅಂದರು. ಅದನ್ನು ಮಾಡಿದ್ವಿ ಇಬ್ರು ಕೂಡಿ.
ಜೆರಾಕ್ಸ್ ಮಾಡಿ. ಹಾಂ ಹಾಂ ಜೆರಾಕ್ಸ ಎರಡೆರಡು ಫೋಟೋ.
ಎರಡು ಫೋಟೋ ರೀ, ಆಧಾರ್ ಕಾರ್ಡ ಮತ್ತು ಜೆರಾಕ್ಸ ಎರಡು ಫೋಟೋ.
ಹಾಂ, ಎರಡು ಫೋಟೋ, ಪ್ಯಾನ್ ಕಾರ್ಡ್ ಜೆರಾಕ್ಸ್ ಎರಡು ಮಾಡೋ.
ಸರಿ, ನಾನು ನಿಮಗೆ ಫೋನ್ ಮಾಡ್ತಾ ನಮ್ಮ ಅತ್ತೆರಿ ಕೇಳಿ ಅವ್ರದ್ದೊಂದು ಮಾಡೋದದ್ರಿ. ಓಕೆ, ಹೌದ್ರಿ.
ನಾ ಪ್ರಭುನ್ ಬಾವ್ಜಿ ಇದ. ಪ್ರಭು ಮಠಪತಿ ಇಲ್ಲ.
ಅವ್ರು ಅವ್ರು ನಂಗೆ ಪರಿಚಯ ಇಲ್ರಿ, ಆದ್ರೆ
ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ದುಕಾನ, ಲೈಟ್ ದುಕಾನ ಅದಲ್ಲ.
ಇಲ್ಲ ಇಲ್ಲ ರೀ, ಅಷ್ಟು ನಂಗೆ ಎಲ್ಲ ಹೊರಗಿನ ಮಂದಿ ಗೊತ್ತಿಲ್ರಿ.
ಇವ್ ಪ್ರಭು ಇವ್ರದ್ದೆಲ್ಲ ದೋಸ್ತ ಅದ ನಾವು.
ಅವ್ರಿಗೆ ಗೊತ್ತದ್ರಿ, ನಂಗೆ ಕೂನಿಲ್ಲ. ಹಾಂ, ನಮ್ಮ ಕರ್ನಾಟಕ ರೀ, ನಾಲ್ತೋಡ.
ಅವ್ರ ಓತೋಳ.
ಹಾಂ, ನಾನು ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ ರೀ.
ಯಾಪ.
ಸರಿ ಫ್ರೆಂಡ್ಸ, ನೋಡ್ರಿ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಹೆಂಗೆಂಗಾಯ್ತು ಏನೇನಾಯ್ತು ಅಂತೇಳಿ ಹೋಗಿ ಹೇಳ್ತೀನಿ. ನಮ್ಮ ಯಜಮಾನ್ರನ್ನ ಎಲ್ಲರೂ ಹೋಗಿ ಲಾ ಮಾಡತ್ನ ನಗ್ತಾರ ಮಂದಿ, ನಿನ್ನ ನೋಡಿ ನಗ್ತಾರಂತ ಹೇಳ್ತಾರ ಅವರು. ಅಂದ್ರೆ ಕ್ಯಾಮ್ರಾ ಆನ್ ಮಾಡಿ ಬಡಬಡ ಮಾಡ್ತೀನಲ್ರಿ. ಯಾಕಡೆ ಹೋದ್ರಪ್ಪ ಇವರು, ಇಲ್ಲಿ ನಿಂತಾರ ನೋಡ್ರಿ. ನಿನ್ ನೋಡಿ ಮಂದಿ ಹುಚ್ಚಿ ಅಂತಾರ, ನನ್ನ ನೋಡಿ ಹುಚ್ಚಿ ಅಂತಾರಂತ ಮಂದಿ, ಒಬ್ಬಾಕೆ ಮೊಬೈಲ್ದಾಗ ಮಾತಾಡ್ತಾ ಅಂತೇಳಿ. ಮತ್ತೇನು ಮಾಡೋದು ಫ್ರೆಂಡ್ಸ. ಈಗ ಯಜಮಾನ್ರು ಹಂಗೆ ಈ ಕಡೆ ಏನೋ ಕೆಲ್ಸ ಇತ್ತಂತ್ರಿ ಮನೆ ಕಡೆ. ಈಗ ಸರ ನೈ ನೈ ತುಮಿ ಚಲ ಪುಡ ನೋಡ್ರಿ ಬಡ್ದಾಡಕತ್ತಾವು. ಸೊ ಇವಾಗ ಏನೈತಿ, ಯಜಮಾನ್ರು ಬಿಟ್ರಿ, ನಾನು ಕೂಡ ಮನೆ ಕಡೆ ಹೋ ಬಂದೆ ಈಗ. ಯಪ್ಪ ಫ್ರೆಂಡ್ಸ, ಎಲ್ಲ ಕಷ್ಟ ಐತ್ರಿ. ನಾವು ಅನ್ಕೋತೀವಿ ಈಸಿ ಅಂತೀರಿ, ಯಾವುದನ್ನು ಮಾಡ್ಲಾರ್ದ ಆಗಂಗಿಲ್ಲ, ಮಾಡ್ಲಾರ್ದ ಹತ್ತು ರೂಪಾಯಿ ಬರಂಗಿಲ್ಲ. ಯಾವುದೇ ಕೆರೆಗಲ್ ಕಿವಿ ಹೇಳೋದನ್ನು ಕೇಳೋದೇ ಬೇರೆ, ಪ್ರಾಕ್ಟಿಕಲಾಗಿ ಮಾಡೋದೇ ಬೇರೆ. ಮೂರು ಸೀರೆ ಪಾರ್ಸಲ್ ಕಳಿಸ್ಬೇಕಂದ್ರೆ ಎರಡು ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರಿ ನೋಡ್ರಿ. ಸ್ಪೀಡ್ ಪೋಸ್ಟಿಗೆ ಹಾಕೇನ್ರಿ. ಪೋಸ್ಟಿಗೆ ಹಾಕೋದೇ ಬೆಟ್ಟರ, ಯಾಕಂದ್ರೆ ಹಳ್ಳಿಗಳಿದ್ರು ಕೂಡ ಲಗೂಟ ಹೋಗ್ತಾವಂತ ಅನ್ಕೋತೀನಿ. ನನಗೂ ಗೊತ್ತಿಲ್ಲ, ಈಗೀಗಿನ ಎಕ್ಸ್ಪೀರಿಯನ್ಸ್ ಆದ್ರ ಮ್ಯಾಗ ಗೊತ್ತಾಗೋದು. ಸೊ ನಾಲ್ಕು ದಿನದಾಗ ಹೋಗ್ತಾವಂತ ಹೇಳ್ಯಾರ, ನೋಡಮಂತ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ನಮ್ಮ ಜಾಗಿನ ಬಾಜುಕ ಮತ್ತೊಂದು ಜಾಗ ಐತ್ರಿ, ಇಲ್ಲಿನೂ ಕೂಡ ಈಗ ಕೆಲಸ ಚಾಲು ನಡ್ದದ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ನಮ್ಮದೇ ಗೋಡೆ ಇತ್ತು. ನಮ್ಮ ಜಯಕಾಕು ಮತ್ತು ನಮ್ಮದು ಮಲ್ಲು ಶುಭಮ್ ಅದಾರ ನೋಡ್ರಿ, ಅವ್ರು ಇರುವಂಥ ಮನೆ ಗೋಡೆ ನೋಡ್ರಿ ಎಷ್ಟೆಷ್ಟು ಅಗುಲದ ನೋಡ್ರಿ. ಎರಡು ಫೂಟ್ ಮ್ಯಾಗ ಅದಾವ್ರಿ ಫ್ರೆಂಡ್ಸ್ ಇವು ಗೋಡೆ. ಎಲ್ಲಿದು ಎರಡು ಫೂಟ್ ರೀ, ಮೂರು ಫೂಟ್ ಗೋಡೆಗಳು ನೋಡ್ರಿ. ಅವಾಗಿನ ಕಾಲದ ಇವೆಲ್ಲ ಇಟ್ಟಂಗಿ ಒಳಗನೆ ಕಟ್ಟ್ಯಾರ, ನೋಡ್ತಿರ್ಬೋದು ನೀವು ಇವೆಲ್ಲ. ಸೊ ನಮ್ದು ಈ ಸದ್ಯಕ್ಕೆ ನಮ್ಮ ಹಳೆ ಅಪಾರ್ಟ್ ಹಳೆ ವಾಡೆದು ಮೆಮೊರಿ ಅಂತಂದ್ರೆ ಇದು ಒಂದೇ ನೋಡ್ರಿ ಸದ್ಯಕ್ಕೆ. ಇದೇನು ಗೋಡೆ ಐತ್ಲ ಇದು ಈ ಸದ್ಯಕ್ಕೆ ಇಲ್ಲಿ ಮುಂದಿನ ಗೋಡೆ ಮತ್ತು ಇದು ಈ ಪಿಲ್ಲರ್ದು. ಈ ಪಿಲ್ಲರ್ ಫುಲ್ ಆಗೋತನ ಅಷ್ಟೇ ನಮ್ಮದು ಕುರು ಕುರು ಅಂತಾರಲ್ರಿ, ಅವಶೇಷ ಹತ್ರ ಅವಶೇಷ ಅದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಗಟ್ಟಿ ಮುಟ್ಟಿ ನೋಡ್ರಿ ಅವಾಗಿನವೆಲ್ಲ ಅಷ್ಟು ಗೋಡೆಗಳು. ಈಗ ಸಿಂಗಲ್ ಇಟ್ಟಂಗೆ ಕಟ್ಟಿಬಿಡ್ತಾರೆ ಫ್ರೆಂಡ್ಸ. ಅವನು ಮಜಬೂತ್ ಇರಂಗಿಲ್ಲ, ಮನುಷ್ಯರು ಮಜಬೂತ್ ಇರಂಗಿಲ್ಲ. ಅವಾಗಿನ ಕಾಲದ ನೋಡ್ರಿ ಎಷ್ಟೆಲ್ಲ ಗಟ್ಟಿ ಮುಟ್ಟಿ ಗಟ್ಟಿ ಮುಟ್ಟಿ ಗೋಡೆಗಳು, ಮೂರು ಮೂರು ಫೂಟ್. ಈಗ ಗಡ್ಡುಳರು ಪೆಕ್ಕನ ಹೋದ್ರೆ ಈ ಕಡೆ ಗೋಡೆ ಆ ಕಡೆ ಹೋಗಿ ಬೀಳ್ಬೇಕು, ಆ ಕಡೆ ಈ ಕಡೆ ಪ್ಲಾಟ್ನಾಗ ನಡ್ಬರ್ಕ್ ಒಂದೊಂದೇ ಗೋಡೆ ಅಡ್ಡದಲ್ರಿ. ಈ ಕಡೆ ಹೋದ್ರೆ ಆ ಕಡೆ ಓ ಆ ರೂಮ್ದ ಆ ಮನೆಯವ್ರ ಇದ್ರಾಗ ಹೋಗಿ ಬೀಳ್ತಾವ. ಆ ಥರ ಐತೆ ನೋಡ್ರಿ ಫ್ರೆಂಡ್ಸ್ ಸದ್ಯಕ್ಕೆ. ಸೊ ಕೆಲಸಗಳು ಹಾಗೆ ನಡೆದಿದಾವ ಇಲ್ಲಿ. ಇದ್ರದ್ದೆಲ್ಲ ಇಂಪ್ರೂವ್ಮೆಂಟ್ ಹಂಗೆ ನಿಮ್ದು ಲಾಗ್ದಾಗ ಶೇರ್ ಮಾಡ್ಕೊತ ಹೋಗ್ತೀನಿ. ಇಲ್ಲೊಂದು ದೇವಸ್ಥಾನ ಐತ್ರಿ, ಇದನ್ನ ಹಂಗೆ ಬಿಟ್ಟಾರ ಪಾರ್ಕಿಂಗ್ದಾಗ. ನಮ್ದೆಲ್ಲ ಯಾವ ಥರ ಇಲ್ಲಿ ಏಳ್ಮಕ್ಕು ತಾಯಿ ಕಂಬ ಮತ್ತು ಇದು ಸಿದ್ದರಾಮನ ಗದಿಗೆ ಐತೆ ನೋಡ್ರಿ. ಆ ಥರ ಅಲ್ಲಿ ಇಲ್ಲಿ ಸೊಲ್ಲಾಪುರದಾಗ ಆಲ್ಮೋಸ್ಟ್ ಅಲ್ಲಿ ತುಂಬ ದೇವಸ್ಥಾನಗಳನ್ನು ಭಾಳ ರೀ, ಹಳೆ ಕಾಲದ್ದು ಇತಿಹಾಸ ದೇವ್ರದಿಂದ್ರ ಭಾಳ ನೋಡ್ರಿ. ಇದು ನಮ್ಮ ಗದಿಗೆ ನಮ್ಮ ಕೈತಾ ಮಮ್ಮಿಯವ್ರ ಮನ್ಯಾಗ ಐತ್ರಿ ಮೊದಲಿದು. ಸೊ ಈ ಚೌಕಟ್ಟಿಗೆ ಈ ಥರ ಮಾಡ್ಯಾರ. ಇಲ್ಲಿ ನೋಡ್ರಿ ಏಳ್ಮಕ್ಳು ತಾಯಿ ಕಂಬ, ಸ್ವಲ್ಪ ಅದು ಕಂಬ ಸರ್ಸ್ಯಾಡ್ಯಾರ್ರಿ. ಇದೇನೈತಿ ಹೆಂಗಿದ್ದಿದ್ದು ಹಂಗೈತಿ, ಇದನ್ನ ಸರ್ಸಾಡಕ್ಕೆ ಬರಂಗಿಲ್ಲ. ಅದೊಂದು ಚೂರು ಜಾಗ ಚೇಂಜ್ ಐತಿ ಏಳ್ಮಕ್ಳು ತಾಯಿ ಕಂಬದ್ದು. ಬರ್ರಿ ಮ್ಯಾಗ ಹೋಗಮ್ಮಿ ಸದ್ಯಕ್ಕೆ. ಇವಾಗ ನೋಡ್ರಿ ಮೇಲೆ ಮನೆಗೆ ಬಂದು ಈಗ ಮೊನ್ನೆನೇ ಶೇಂಗಾ ಹುರಿದಿಟ್ಟಿದ್ನ್ಯಾ, ಅವು ಏನೈತಿ ಯೂಸ್ ಮಾಡಾಕ್ರಿ. ಇವೇನೈತಿ ಶೇಂಗಾ ಚಟ್ನಿಗೆ ಅಂತೇಳಿ ನೋಡ್ರಿ. ಕಲರ್ ಅವು ಇವು ಬೇರೆ ಕಾಣಿಸ್ತಾವ, ಇವು ಸ್ವಲ್ಪ ವೈಟ್ನಾಗ ಬರ್ತಾವೆ, ಇವು ಸ್ವಲ್ಪ ಫುಲ್ ಯೆಲ್ಲೋ ಕಲರ್ನಾಗ ಬರ್ತಾವೆ ರೀ, ಬ್ರೌನ್ ಕಲರ್ ಅಂತಾರಲ್ಲ ಆ ಥರ. ಇದು ಚಟ್ನಿಗೆ ಮಸ್ತ್ ಆಗತ್ತೆ ರೀ, ಮೆತ್ತಗೆ ಉದುರು ಉದುರು ಕಾಳು ಕಾಳು ಚಂದಾಗ ಮಾಡ್ಬೋದು. ಸೊ ಅದ್ರ ತೊಗಟೆ ಏನೈತಿ ಎಲ್ಲ ಸ್ವಲ್ಪ ಕೊಳದಲ್ಲಿ ಇಟ್ಟೀನಿ. ಹಾಗೆ ಚಪಾತಿ ಪಲ್ಯ ಮಾಡಿದ್ದೀನಿ ರೀ. ಪಲ್ಯಕ್ಕೆ ಏನೈತಿ ಸೊ ಜಸ್ಟ್ ಅನ್ನ ಮಾಡಿ ನೋಡ್ರಿ. ಈಗ ಮಸ್ತ್ ಹೊಗೆ ಬರತೈತಿ. ಚಪಾತಿ ಅನ್ನ ಪಲ್ಯನೂ ಮಾಡಿ ನೋಡ್ರಿ. ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮಾಡೀನಿ, ತೋರ್ಸೀನಿ ವಿಡಿಯೋದೊಳಗೆ. ಈಗ ಏನೈತಿ ಒಂದು ಸ್ವಲ್ಪ ಶೇಂಗಾ ಮಿಕ್ಸಿ ಹಾಕ್ತೀನಿ ರೀ. ಇದು ಭಾಳ ಆಗುತ್ತಂತೆ ಸ್ವಲ್ಪ ತೆಗ್ದೀನಿ. ಈಗ ಶೇಂಗಾ ಮಿಕ್ಸಿ ಹಾಕಿ ಪೌಡ್ರ್ ಮಾಡ್ಕೊಂಡು ಸಾರು ಮಾಡಿಬಿಡ್ತೀನಿ ರೀ, ಶೇಂಗಾ ಸಾರು. ನಮ್ಮ ಬಾಜು ಅಂಟಿ ಮನೆಯೊಳಗೆ ಅರ್ಶಿಣ ಕುಂಕುಮ ಕರ್ದಾರಿ. ಸೊ ಬಂದು ನೋಡ್ರಿ ಫ್ರೆಂಡ್ಸ, ಆ ಥರ ಜಗಲಿ ಮ್ಯಾಗ ಪೂಜೆ ಮಾಡ್ಯಾರ ನೋಡ್ರಿ ಅವರು ಕೂಡ. ಅರ್ತಾಳಿಕ್ ಅಂತೇಳಿ ಫ್ರೆಂಡ್ಸ ಮಾಡ್ಯಾರ ನೋಡ್ರಿ. ನಿಮ್ಮ ಕಡೆಗೆ ಈ ಥರ ಪೂಜೆ ಮಾಡ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಅರ್ತಾಳಿಗೆ ಪೂಜೆ ನೋಡ್ರಿ. ಸೊ ನಾನು ಡಿವೈಡ್ ಆದ್ಮ್ಯಾಗ ಈ ಥರದ್ದೆಲ್ಲನೂ ಕೂಡ ಪಾಯ ಹಾಕಿಲ್ರಿ ಫ್ರೆಂಡ್ಸ. ಅಷ್ಟೇ, ನಾನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ, ಎಷ್ಟು ಬೇಸಿಕ್ ಏನೈತಿ ಅಷ್ಟೇ ಮಾಡ್ತೀನಿ ಪೂಜೆನ.
ಈ ಕಡೆ ನಮ್ಮ ಸೊಲ್ಲಾಪುರ ಸೈಡ್ ಜಾಸ್ತಿ ಮಾಡ್ತಾರ, ನಿಮ್ಮ ಸೈಡು ಮಾಡ್ತಾರೋ ಏನೋ ಕಮೆಂಟ್ ಮಾಡಿ ಹೇಳ್ರಿ. ಹರ್ತಾಳಿಕ ಅಂತಂದ್ರೆ ನೋಡ್ರಿ, ಇವತ್ತ ಪರಮೇಶ್ವರನ ಸಂಬಂಧ ಪಾರ್ವತಿ ತಪಸ್ ಮಾಡ್ತಾಳಂತ್ರಿ, ಬರೋಬರೇನಾ?
हम्म.
ಹಾಂ.
पार्वती व्रत करते शंकर मिळायसाठी, शंकरासाठी.
ಹಾಂ, ಅಂದ್ರೆ ಪರಮೇಶ್ವರನೇ ನಂಗೆ ಪತಿಯಾಗಿ ಬರ್ಬೇಕಂತೇಳಿ ಇವತ್ತ ಪಾರ್ವತಿ ತಪಸ್ಸಿ ಕುಂತಿರುವಂಥ ದಿನ ಅಂತ್ರಿ.
हा. संकल्प आपल्या नवऱ्याच्या दीर्घ
पुढच्या जन्मीत पण आमचे काका भेटायला पाहिजे का तुम्हाला?
दीर्घायुष्यासाठी, पतीच्या दीर्घायुष्य काय असंसाठी असते.
हा. ಅದೇ. ಹಾ, ಅಂದ್ರ ಈಕಿ ಪಾರ್ವತಿ ಪರಮೇಶ್ವರನೇ ನನಗ ಮದುವೆ ಆಗ್ಬೇಕು, ಅವನೇ ನಂಗೆ ಗಂಡಾಗಿ ಬರ್ಬೇಕಂತೇಳಿ.
शंकराला. आणि कुमारिका चांगला नवरा मिळावा म्हणून कुमारिका पोरी.
ಹಾ ಹಾ ಮದುವೆ ಆದವರು ಇವನೇ ಈಗ ಜನ್ಮದಾಗ ಇರೋ ಗಂಡನೇ ಮುಂದಿನ ಜನ್ಮದಾಗ ಬರ್ಬೇಕಂದು ಪೂಜೆ ಮಾಡ್ತಾರ್ರಿ.
हा.
ಮದುವೆ ಆಲಾರ್ದವರು ಪರಮೇಶ್ವರನಂತ ಗಂಡ ಸಿಗಲಿ ಅಂತೇಳಿ ಪೂಜೆ ಮಾಡ್ತಾರಂತ. ಸೊ ಈಗ ಅರ್ಶಿನ ಕುಂಕುಮ ತಗೋತೀನಿ ರೀ. ಚಪಾತಿ ರೊಟ್ಟಿ ಊಟ ಮಾಡಮಂತ ಬರ್ರಿ. ಶೇಂಗಾ ಸಾರು ಮಾಡೀನಿ, ಅನ್ನ, ಸಬ್ಬಸಿಗೆ ಸೊಪ್ಪಿನ ಪಲ್ಯ ಅಂತೂ ಮಸ್ತ್ ಆಗೈತ್ರಿ ಫ್ರೆಂಡ್ಸ. ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ಟೇಸ್ಟ್ ಕೊಡ್ತೈತಿ. ಓಕೆ ಸ್ನೇಹಿತರೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ದಿನದ ಬ್ಲಾಗ್ ಹೆಂಗೆ ಅನಿಸಿತು? ಸೊ ನಿನ್ನೆದು ಇವತ್ತಿಂದು ಮಿಕ್ಸ್ ಮಾಡಿ ಹಾಕಿನಿ. ಸೊ ಎಲ್ಲರೂ ಕೂಡ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ನಿಮ್ಮೆಲ್ಲರ ಜೊತೆಗೆ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಸೊ ನಗ್ತಾ ಇರಿ, ನಗಿಸ್ತಾ ಇರಲಿ. ನಮ್ಮ ಬ್ಲಾಗ್ ನೋಡಿ ಯಾರಾದರೂ ಆಜು ಬಾಜು ಅಕ್ಕಪಕ್ಕ ಗೊತ್ತಿಲ್ಲದರು, ಗೊತ್ತಿಲ್ಲದೆ ಇರೋರು, ಖುಷಿ ಪಡೋರು, ಖುಷಿ ಪಡದೇ ಇರೋರು ಎಲ್ಲರೂ ಕೂಡ ಹ್ಯಾಪಿಯಾಗಿರ್ಲಿ ಅಂತೇಳಿ ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಬಾಯ್.